ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವಂತಹ ರಿಂಗ್ ಅಂತೂ ತುಂಬಾ ಸಖತ್ತಾಗಿದೆ. ಸೊ ಜೆಂಟ್ಸಿಗಂತೂ ಅದ್ಭುತವಾದ ಕಲೆಕ್ಷನ್ನು. ಜೆಂಟ್ಸ್ ಯಾರಾದರೂ ಸೊ ರಿಂಗ್ ಮಾಡಿಸ್ಕೊಬೇಕು ಅಂದರೆ ನೋಡ್ರಿ, ಅವ್ರಿಗೆ ಜೇಡಾ ವರ್ಕಲ್ಲಿ ಹೊಸ್ದಾಗಿ ಬಂದಿದೆ. ಮಧ್ಯದಲ್ಲಿ ಬಂದ್ಬಿಟ್ಟು ಸೊ ಒಂದು ಸ್ಮಾಲ್ ರೆಡ್ ಕಲರ್ದು ಸ್ಟೋನ್ ಹಾಕಿದ್ದಾರೆ. ಸಖತ್ತಾಗಿದೆ ಜೇಡಾ ವರ್ಕು. ಇದು ಬಂದು 10 ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ ಅಂದ್ಬಿಟ್ಟು ರಿಂಗ್ ಹೇಳ್ತಾ ಇದ್ದಾರೆ. ಸೊ ನೀವೇನಾದರೂ ಈ ರೀತಿಯ ರಿಂಗ್ ಮಾಡಿಸ್ಕೊಬೇಕು ಅಂದರೆ ಡಿಸೈನ್ಸು ಫಸ್ಟು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಜೇಡ ವರ್ಕಲ್ಲಿ ಬಂದಿರೋವಂಥದ್ದು ಲೇಡೀಸು ಸಹ ವೇರ್ ಮಾಡ್ಬೋದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಇದೊಂದು ಸಿಂಪಲ್ ಆಗಿರುವಂತಹ ಸೆಟ್ಟು, ವೆಡ್ಡಿಂಗ್ ಸೆಟ್ಟು. ಎಲ್ಲರೂ ನೆಕ್ಲೆಸು ಮತ್ತು ಲಾಂಗ್ ಚೈನು ಸೇರಿ ಸಹ ಹೇಳ್ತಾ ಇದ್ದೀನಿ. 2ರಿಂದ 22 ಗ್ರಾಮಿಗೆ ಫಿನಿಶ್ ಆಗಿದೆ. ಸಖತ್ತಾಗಿದೆ. ತುಂಬ ಸಿಂಪಲ್ ಆಗಿದ್ದರೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೆಕ್ಲೆಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಲಾಂಗ್ ಚೈನು ಅಷ್ಟೇ ಚೆನ್ನಾಗಿದೆ. ಜೇಡ ವರ್ಕು ಅಷ್ಟೇ. ಎಲ್ಲ ತುಂಬ ಸಿಂಪಲಾಗಿ ಮಾಡಿರುವಂಥ ಒಂದು ವೆಡ್ಡಿಂಗ್ ಸೆಟ್ಟು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ ಬಂದು ತುಂಬ ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದರೆ ಈ ಒಂದು ನೆಕ್ಲೆಸು ತುಂಬ ಕಡಿಮೆ ಬಜೆಟಲ್ಲಿ ಮಾಡಿರೋದ್ರಿಂದ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಒಂದು 25,000ಕ್ಕೆ ಈ ಥರ ಒಂದು ನೆಕ್ಲೆಸ್ ಸಿಗುತ್ತೆ. ಆರಾಮಾಗಿ ನಾವು ಪರ್ಚೇಸ್ ಮಾಡ್ಬೋದು, ಮಾಡಿಸ್ಕೊಬೋದು. ಹಾಗೆಲ್ಲ ಯಾರೆಲ್ಲ ಮಾಡಿಸ್ಕೋತೀರಾ, ಮಾಡಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈ ಒಂದು ಮುತ್ತಿನ ಸರ ತುಂಬ ಚೆನ್ನಾಗಿತ್ತು. 1 ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ 1400 ರೂಪಾಯಿಗೆ ಇಷ್ಟು ಕಡಿಮೆಯಾಗಿ ಇಷ್ಟು ಚೆನ್ನಾಗಿರೋ ಮುತ್ತಿನ ಸರ ಸಿಗುತ್ತೆ ಅಂತ ಗೊತ್ತಿರೋದ್ರಿಂದ ಸೊ ನಿಮಗೂ ತಿಳಿಸ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ ನಂದು. ಸೊ ಇನ್ನು ಮೂರು ಜನದ ಎಲ್ಲರದು ಸಹ ನಂಬರ್ ಇದೆ. ನೀವು ಮಿಸ್ ಮಾಡದೆ ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ, ಇಲ್ಲ ಆನ್ಲೈನ್ ಮೂಲಕನೂ ಸಹ ನೀವು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು. ಬರೀ 1400 ರೂಪಾಯಿಗೆ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ. 1399 ಸಖತ್ತಾಗಿದೆ. ಪೆಂಡೆಂಟ್ ನೋಡ್ಬೋದು, ಅದ್ಭುತವಾದ ಕಲೆಕ್ಷನ್ನು. ಏನಪ್ಪ ಪೆಂಡೆಂಟ್ ಅಂದರೆ ಮೆರೂನ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಮತ್ತು ಪರ್ಲು ಎಡ್ಜಸ್ಸಲ್ಲಿ ವೈಟ್ ಪರ್ಲ್ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಸ್ಯಾರಿ ಹಾಕ್ಕೊಂಡು ಈ ರೀತಿಯ ಒಂದು ಮುತ್ತಿನ ಸರನ ಹಾಕ್ಕೊಂಡ್ರೆ ಅದ್ಭುತವಾದ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವು ಈ ಥರದೊಂದು ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೆ ಕರೆ ಮಾಡಿ. ಆನ್ಲೈನ್ ಮೂಲಕನೂ ಸಹ ನೀವು ತರಿಸ್ಕೊಬೋದು. ಕ್ಯಾಶ್ ಆನ್ ಡೆಲಿವರಿಯೂ ಸಹ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಮಿಸ್ ಮಾಡಬೇಡಿ, ಹೀಗೆ ಪರ್ಚೇಸ್ ಮಾಡಿ.